ಮೂರು ದಿವಸ ಒಣಗಲಿಕ್ಕೆ ಮಳೆಯಿಂದಾಗಿ ಆಗ್ಲಿಲ್ಲ, ಹಾಗಾಗಿ ಫಂಗಸ್ ಹಿಡ್ದು ಹಾಳಾಗಿದೆ. ಎಪ್ಪತ್ತ ಎರಡು ಗಂಟೆಯ ಒಳಗಾಗಿ ಫಾರೆನ್ಸಿಕ್ ಲ್ಯಾಬ್ಗೆ ರವಾನೆ ಆಗ್ಬೇಕು. ಇದು ಒಂದು ಬಾಡಿಯಲ್ಲಿ ತೆಗ್ದಂತ ವೆಜಿನಲ್ ಸ್ವಾಬ್ಸ್ ಇದ್ದದ್ದು, ಅದರಲ್ಲಿ ಕಿಡ್ನಿಯ ಭಾಗ ಇತ್ತು, ಅದರಲ್ಲಿ ಹೃದಯದ ಭಾಗ ಇತ್ತಲ್ಲಿ, ಬ್ರೈನಿನ ಭಾಗ ಇತ್ತು, ಅದರಲ್ಲಿ ಯೋನಿಯ ಒಳಗಡೆಯಿಂದ ತೆಗ್ದಂತ ವೀರ್ಯಾಣುಗಳ ಇದಿತ್ತು. ಇಷ್ಟು ಜನ ಎದ್ದು ಹೋರಾಟ ಮಾಡ್ತಿದ್ರಲ್ಲ, ಆ ಹೊತ್ತಿನಲ್ಲಿ ಮುಚ್ಚಿಸಿದ್ದಾರೆ ಅಂತ ಹೇಳಿದ್ರೆ ಅತ್ಯಾಚಾರಿಗಳು ಎಷ್ಟು ಪ್ರಭಾವಿಗಳು, ಈ ಕಾಮಾಂಧರುಗಳು ಎಷ್ಟು ಪ್ರಭಾವಿಗಳು. ಸಂತೋಷ ಆರೋಪಿ ಅಲ್ಲ ಅಂತ ಹೇಳಿ ಅಲ್ಲ, ಅವನಿಗೂ ಈ ಪ್ರಕರಣಕ್ಕೆ ಸಂಬಂಧವೇ ಇಲ್ಲ. ಹಾಗಾದ್ರೆ ಅತ್ಯಾಚಾರಿ ಯಾರು? ಮಣ್ಣು ತುಂಬಿಸಿದವ ಯಾರು? ಆ ಮರ್ಮಾಂಗವನ್ನು ಆರಿಂಚಿ ಮಣ್ಣಾಕಿ ಜಜ್ಜಿದ್ದಾರೆ ಅಲ್ವಾ? ಸಾಕ್ಷ್ಯ ನಾಶ ಮಾಡಿದ್ದಾರಲ್ವಾ? ಯಾರು ಅತ್ಯಾಚಾರಿಗಳ ಪರವಾಗಿ ಮಾತಾಡ್ತಾರಲ್ಲ, ನಿಮ್ಮ ಮನೆಯ ಮಕ್ಕಳ ಮರ್ಮಾಂಗಕ್ಕೆ ಮಣ್ಣಾಕಿ ಜಜ್ಜಿದ್ರೆ ನೋವಾಗುದಿಲ್ವ ನಿಮ್ಗೆ? ಈಗ ನೋಡಿ, ಫೊರೆನ್ಸಿಕ್ ಲ್ಯಾಬ್ ಅಲ್ಲಿ ನಾಲ್ಕು ಡಬ್ಬ ಕಲೆಕ್ಟ್ ಮಾಡಿದ್ದಾರೆ, ನಾಲ್ಕು ಡಬ್ಬ ಕಲೆಕ್ಟ್ ಮಾಡಿದ್ದಾರೆ, ನಾಲ್ಕು ಡಬ್ಬ. ಎಷ್ಟು ದಿವಸದಲ್ಲಿ ಹೋಗೋ ಹೋಗ್ಬೇಕು? ಅವನು ಒಬ್ಬ ಹೇಳ್ತಿದ್ದಾನಲ್ಲ, ಅದು ಮಳೆ ಸಿಕ್ಕಾಬಟ್ಟೆ ಇತ್ತು. ಒಬ್ಬ ಹೇಳ್ತಾನೆ ಮಳೆ ಇಲ್ಲ ಅಂತ ಹೇಳಿ, ಇವನು ಮೊನ್ನೆ ಒಬ್ಬ ಹೇಳ್ತಾನೆ ಯೂಟ್ಯೂಬಲ್ಲಿ ಮಳೆ ಇತ್ತು, ಹಾಗೆ ಒಣಗಿಸ್ಲಿಕ್ಕೆ ಆಗ್ಲಿಲ್ಲ ಅಂತೆ. ಯಾವುದನ್ನು? ಅದು ಅದೇ ಒಣ ಮೀನು ಒಣಗಿಸುದಂತ ಹೇಳಿ ಕೇಳ್ತಿದ್ರು ಅವರು ಪಾಪ. ಅದು ಎಂತ ಸರಿ ಇದೆಲ್ಲ? ಇದು ಈ ಕೇಸನ್ನು ಇಷ್ಟು ದೊಡ್ಡ ಒಂದು ಎಂತ ಕೇಸ್ ಇದು ನೋಡಿ. ಮಳೆ ಬಂದಿತ್ತಂತೆ, ಒಣಗಲಿಕ್ಕೆ ಪುರ್ಸೊತ್ತಾಗ್ಲಿಲ್ಲ. ಅರೇ ಸಾ, ಹದಿನೇಳು ವರ್ಷದ ಅತೃಪ್ತ ಹೆಣ್ಣು ಮಗಳ ಬ್ರೂಟಲ್ ರೇಪ್ ಅಂಡ್ ಮರ್ಡರ್ ರಾಜ್ಯ ಹೆದ್ದಾರಿಯಲ್ಲಿ, ಹಾ ಧರ್ಮಪೀಠದಲ್ಲಿ, ನ್ಯಾಯಪೀಠದಲ್ಲಿ ಮೂರು ದಿವಸ ಒಣಗಲಿಕ್ಕೆ ಮಳೆಯಿಂದಾಗಿ ಆಗ್ಲಿಲ್ಲ ಅಂತೆ, ಹಾಗಾಗಿ ಫಂಗಸ್ ಹಿಡ್ದು ಹಾಳಾಗಿದ್ದಂತೆ. ಈ ಪಾಪಿಷ್ಟ್ರೆಲ್ಲ ನ್ಯಾಯ ಕೊಡಿಸ್ತಾರ ಸರ್ ಇವರೆಲ್ಲ ಸಮಾಜಕ್ಕೆ? ಈ ನೋಡಿ, ಡಾಕ್ಟರ್ ಇರ್ಬೋದು, ಪೊಲೀಸ್ ಇರ್ಬೋದು, ಯಾಕೆ ಅದನ್ನು ಮಾಡಲಿಲ್ಲ? ಯಾರು ನಾವು ಮಾಡುದ? ಅವನಿಗೆ ಸರ್ಕಾರ ಸಂಬಳ ಯಾಕೆ ಕೊಡುದ ಆ ಪೊಲೀಸ್ನವನಿಗೆ? ಮಣ್ಣು ತಿನ್ಲಿಕ್ಕ? ಇವನ ಹೆಂಡತಿಗೆ ಮಕ್ಕಳಿಗೆ ಆದ್ರೆ ಏನ್ ಮಾಡ್ತಾನೆ ಇವನು? ಹಾ, ಏನ್ ಮಾಡ್ತಾನೆ ಇವನು ಪಾಪಿಷ್ಟ? ಏನ್ ಮಾಡ್ತಾನೆ? ಎಪ್ಪತ್ತ ಎರಡು ಗಂಟೆಯ ಒಳಗಾಗಿ ಫಾರೆನ್ಸಿಕ್ ಲ್ಯಾಬಿಗೆ ರವಾನೆ ಆಗ್ಬೇಕದು.
ಕಳಿಸ್ಲಿಲ್ಲ.
ಅದೇ ಹತ್ತು ದಿವಸದ ಮೇಲೆ ಸರ್. ಇದು ಎಂತ ಎಲ್ಲಾದ್ರೂ ಎಲ್ಲಾದ್ರೂ ಇದೆಯಾ?
ಅಂದ್ರೆ ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಆಗಿ ಇದ್ದಂಥದ್ದು. ಎಸ್, ಇಲ್ಲಿ ಕಂಪ್ಲೀಟ್ ಆಗಿ ಸಾಕ್ಷಿಗಳನ್ನ ಮರೆ
ನಾವೊಂದು ತರಕಾರಿ ತಂದ್ರೆ ಮನೆಯಲ್ಲಿ ಕೂಡ, ತರಕಾರಿ ತಂದ್ರೆ ಮನೆಯಲ್ಲಿ ತೈಲಿಯಲ್ಲೇ ಇಡುವುದಿಲ್ಲ, ಅದನ್ನು ಬಿಡಿಸಿಡ್ತೇವೆ, ಕೊಳ್ತೋಗ್ತದೆ ಅಂತೇಳಿ. ಇದು ಒಂದು ಬಾಡಿಯಲ್ಲಿ ತೆಗ್ದಂತ ವೆಜಿನಲ್ ಸ್ವಾಬ್ಸ್ ಇದ್ದದ್ದು, ಅದರಲ್ಲಿ ಕಿಡ್ನಿಯ ಭಾಗ ಇತ್ತು, ಅದರಲ್ಲಿ ಹೃದಯದ ಭಾಗ ಇತ್ತಲ್ಲಿ, ಬ್ರೈನಿನ ಭಾಗ ಇತ್ತು, ಅದರಲ್ಲಿ ಯೋನಿಯ ಒಳಗಡೆಯಿಂದ ತೆಗ್ದಂತ ವೀರ್ಯಾಣುಗಳ ಇದಿತ್ತು.
ಅದು ಕಾಮನ್ ಸೆನ್ಸ್ ಅಲ್ವಾ ಸರ್? ಒಬ್ಬ ಅಧಿಕಾರಿಗೆ ಇದನ್ನ
ಹೌದು ಸರ್, ಇದು ಏನಾಗಿದೆ ಸರ್? ಇದು ಯಾಕೆ ಇಷ್ಟು ಇಷ್ಟು ಬೇಜವಾಬ್ದಾರಿ, ಯಾಕೆ ಇಷ್ಟು ಜನ ಎದ್ದು ಹೋರಾಟ ಮಾಡ್ತಿದ್ರಲ್ಲ ಆ ಹೊತ್ತಿನಲ್ಲಿ ಮುಚ್ಚಿಸಿದ್ದಾರೆ ಅಂತ ಹೇಳಿದ್ರೆ ಅತ್ಯಾಚಾರಿಗಳು ಎಷ್ಟು ಪ್ರಭಾವಿಗಳು, ಈ ಕಾಮಂದರುಗಳು ಎಷ್ಟು ಪ್ರಭಾವಿಗಳು, ಇದು ನಿಮ್ಮ ಕಣ್ಣಿಗೆ ಕಾಣೋದಿಲ್ವ ಇನ್ನೂ ಕೂಡ? ಇವ್ರ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡ್ಬೇಕಲ್ಲ. ಇವತ್ತು ತರ್ಕ ಮಾಡ್ತಾರಲ್ಲ ಟಿವಿಯಲ್ಲಿ ಕೂತು, ಎರಡೆರಡು ಸಲ ಜಡ್ಜ್ಮೆಂಟ್ ಬಂತು, ಸಂತೋಷ್ ರಾವ್ ಅಲ್ಲ, ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಹೇಳಿ ಅಲ್ಲ, ಅವನಿಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ. ಆರೋಪಿ ಬಿಡಿ, ಸಂಬಂಧವೇ ಇಲ್ಲ. ಹಾಗಾದ್ರೆ ಅತ್ಯಾಚಾರಿ ಯಾರು? ಮಣ್ಣು ತುಂಬಿಸಿದವ ಯಾರು? ಆ ಮರ್ಮಾಂಗವನ್ನು ಆರು ಇಂಚಿ ಮಣ್ಣಾಕಿ ಜಜ್ಜಿದ್ದಾರಲ್ವಾ, ಸಾಕ್ಷ್ಯ ನಾಶ ಮಾಡಿದ್ದಾರಲ್ವಾ, ಯಾರು? ನಿಮ್ಮ ಮನೆಯ ಮಕ್ಕಳಿಗೆ ಯಾರು ಇವತ್ತು ಅತ್ಯಾಚಾರಿಗಳ ಪರವಾಗಿ ಮಾತಾಡ್ತಾರಲ್ಲ, ನಿಮ್ಮ ಮನೆಯ ಮಕ್ಕಳ ಮರ್ಮಾಂಗಕ್ಕೆ ಮಣ್ಣಾಕಿ ಜಜ್ಜಿದ್ರೆ ನೋವಾಗುದಿಲ್ವಾ ನಿಮ್ಗೆ? ಆಗೋದಿಲ್ವಾ? ಈ ಪ್ರಶ್ನೆ ನಮ್ಮಲ್ಲಿರುವಂಥದ್ದು.
ಈ ಹೋರಾಟದ ಕಿಚ್ಚೆ ನಿಮ್ಮನ್ನ ಈ ಕ್ಷಣಕ್ಕೂ ಕೂಡ.
ಖಂಡಿತ ಈ ದೇಶ ಕಾನೂನು ಕೊಡ್ತದ ಇಲ್ವೋ ಅಂತ ಗೊತ್ತಿಲ್ಲ, ಕಾನೂನು ನಾವು ಕೊಡ್ತೇವೆ ಖಂಡಿತ. ಯಾವ ರೀತಿಯಲ್ಲಿ ಕೊಡ್ತೇವೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ನೋಡಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.